ಮೊಬೈಲ್ನಲ್ಲಿ datapack ಹಾಕಿಸಿದ್ರೂ ಇಂಟರ್ನೆಟ್ ಬೇಗ ಖಾಲಿ ಆಗ್ತಾ ಇದೆಯಾ? ಅದಕ್ಕೆ ಕಾರಣವೇನು? ದಿನಕ್ಕೆ ಎರಡು ಜಿ ಬಿ ಡೇಟಾ ಇದ್ರೂ ಸಾಕಾಗ್ತಿಲ್ವೇ? ರೀಲ್ಸ್ ನೋಡ್ತಲೇ ಡೇಟಾ ಖಾಲಿ ಆಗ್ತಾ ಇರೋ ಬಗ್ಗೆ ಮೆಸೇಜ್ ಬರ್ತಿದೆಯಾ? ಹಾಗಿದ್ರೆ ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿ ನೆಟ್ ಬೇಗ ಖಾಲಿ ಆಗದಿರೋದಕ್ಕೆ ಏನ್ ಮಾಡಬೇಕು? datapack ಹೆಚ್ಚು ಇರುವಂತೆ ನೋಡಿಕೊಳ್ಳೋದು ಹೇಗೆ? ಇಲ್ಲಿದೆ ನೋಡಿ. ಇಂದು ಇಂಟರ್ನೆಟ್ ಬೆಲೆ ಏರ್ತಾ ಇದ್ರೂ ಇದರ ಬಳಕೆ ಮಾತ್ರ ಹೆಚ್ಚುತ್ತಲೇ ಇದೆ. ಆದರೆ ಕೆಲವು ಕಾರಣಗಳಿಂದಾಗಿ ನಾವು ಬಳಸುವ ಮೊಬೈಲ್ ಡೇಟಾ ತ್ವರಿತವಾಗಿ ಖಾಲಿ ಆಗುತ್ತೆ. ನಿಮಗೂ ಇದೇ ರೀತಿ ಆಗ್ತಿದ್ರೆ ಚಿಂತಿಸಬೇಕಿಲ್ಲ. ಈ ಸಮಸ್ಯೆ ನಿವಾರಣೆಗೆ ಇಲ್ಲಿದೆ ನೋಡಿ ಟ್ರಿಕ್. ಸ್ಮಾರ್ಟ್ಫೋನ್ಗಳಲ್ಲಿ ಕೆಲವು ಆ್ಯಪ್ಗಳು ಸ್ವಯಂಚಾಲಿತವಾಗಿ ಅಪ್ಡೇಟ್ ಆಗ್ತವೆ. ಇದರಿಂದಾಗಿ ಇಂಟರ್ನೆಟ್ ಡೇಟಾ ಬೇಗನೆ ಖಾಲಿ ಆಗುತ್ತೆ. ಅದಕ್ಕಾಗಿಯೇ ನೀವು ಅಪ್ಲಿಕೇಶನ್ ಸೆಟ್ಟಿಂಗ್ಗಳಿಗೆ ತೆರಳಿ ಆಟೋಮೆಟಿಕ್ ಡೌನ್ಲೋಡ್ ಆಯ್ಕೆಯನ್ನ ಆಫ್ ಮಾಡಬೇಕು. ವೈಫೈ ಬಳಸುವಾಗ ಮಾತ್ರ ಅಪ್ಲಿಕೇಶನ್ಗಳನ್ನ ಅಪ್ಡೇಟ್ ಮಾಡೋದು ಉತ್ತಮ. ಆಂಡ್ರಾಯ್ಡ್ ಫೋನ್ಗಳು ಡೇಟಾ ಉಳಿತಾಯ ಮೋಡ್ ಎಂಬ ಆಯ್ಕೆಯನ್ನ ಹೊಂದಿವೆ. ಈ ಆಪ್ಷನ್ ನಿಮ್ಮ ಫೋನ್ನಲ್ಲಿ ಇದ್ರೆ ಅದನ್ನು ಸಕ್ರಿಯಗೊಳಿಸಿದ್ರೆ ಡೇಟಾವನ್ನು ಉಳಿಸಬಹುದು. ಡೇಟಾ ಸೇವಿಂಗ್ ಮೋಡ್ನ ವೈಶಿಷ್ಟ್ಯದ ಸಹಾಯದಿಂದ ಸಾಧ್ಯವಾದಷ್ಟು ಡೇಟಾವನ್ನು ಉಳಿಸೋದಕ್ಕೆ ಅವಕಾಶವಿದೆ. ಡೇಟಾ ಸೇವ್ ಆಯ್ಕೆಯಲ್ಲಿ ನಿಮ್ಮ ಫೋನ್ನಲ್ಲಿ ಅನಗತ್ಯ ಡೇಟಾ ಪೂಲ್ ಆಗುವುದನ್ನು ತಡೆಯುತ್ತೆ. ಇದರಿಂದ ನಿಮಗೆ ಬಳಕೆಗೆ ಹೆಚ್ಚಿನ ಡೇಟಾ ಲಭ್ಯವಾಗುತ್ತೆ. ಇತ್ತೀಚೆಗೆ ಗೂಗಲ್ ಮ್ಯಾಪ್ ಬಳಕೆ ತುಂಬಾ ಹೆಚ್ಚಾಗಿದೆ. ಇವುಗಳು ಹೆಚ್ಚಿನ ಡೇಟಾವನ್ನು ಸಹ ತಿಂತವೆ. ಆದರೆ ಇಂತಹ ಆ್ಯಪ್ಗಳನ್ನ ಆಫ್ಲೈನ್ ಮೋಡ್ನಲ್ಲಿ ಬಳಸಬೇಕೇ ಹೊರತು ಆನ್ಲೈನ್ ಮೋಡ್ನಲ್ಲಿ ಅಲ್ಲ. ಇದು ಇಂಟರ್ನೆಟ್ ಡೇಟಾವನ್ನ ಸಾಧ್ಯವಾದಷ್ಟು ಉಳಿಸುತ್ತೆ. ಅದಕ್ಕಾಗಿ ನೀವು ವೈಫೈಗೆ ಕನೆಕ್ಟ್ ಆಗಿರುವಾಗ ಗೂಗಲ್ ಮ್ಯಾಪ್ಸ್ನಲ್ಲಿ ಆಫ್ಲೈನ್ ಮ್ಯಾಪ್ ಡೌನ್ಲೋಡ್ ಆಯ್ಕೆಯನ್ನು ಬಳಸಿ. ಅದರಿಂದ ಮ್ಯಾಪ್ ಡೌನ್ಲೋಡ್ ಆಗಿ ಫೋನ್ನಲ್ಲಿಯೇ ಇರುತ್ತೆ. ಡೇಟಾ ಆಫ್ ಇದ್ದಾಗಲೂ ಮ್ಯಾಪ್ ಅನ್ನ ಬಳಸಬಹುದು. ಜೊತೆಗೆ ಮ್ಯಾಪ್ನ ಅಪ್ಡೇಟ್ ಅನ್ನ ವೈಫೈನಲ್ಲೇ ಮಾಡುವುದು ಉತ್ತಮ. ನಾವು ಸಾಮಾನ್ಯವಾಗಿ ನಮ್ಮ ಪ್ರಯಾಣದ ಸಮಯದಲ್ಲಿ ಒ ಟಿ ಟಿ ಪ್ಲಾಟ್ಫಾರ್ಮ್ಗಳು ಅಥವಾ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನು ಸ್ಟ್ರೀಮ್ ಮಾಡ್ತೇವೆ. ಆದರೆ ಅದರ ಹೊರತಾಗಿ ವೈಫೈ ಎಲ್ಲಿಯಾದರೂ ಲಭ್ಯವಿದ್ದಾಗ ಕೆಲವು ವಿಡಿಯೋಗಳನ್ನು ಡೌನ್ಲೋಡ್ ಮಾಡಿಟ್ರೆ ಆಫ್ಲೈನ್ ಮೋಡ್ನಲ್ಲಿಯೇ ವೀಕ್ಷಿಸಿ ಮೊಬೈಲ್ ಫೋನ್ನ ಡೇಟಾವನ್ನು ಉಳಿಸಬಹುದು. ವಿಡಿಯೋ ನೋಡಿದ ಬಳಿಕ ಅವುಗಳನ್ನು ಡಿಲೀಟ್ ಮಾಡಿದರಾಯಿತು. ಜೊತೆಗೆ ರೀಲ್ಸ್ ನೋಡುವಾಗಲೂ ನಮಗರಿವಿಲ್ಲದಂತೆಯೇ ಹೆಚ್ಚಿನ ಡೇಟಾ ಖಾಲಿಯಾಗುತ್ತೆ ಅನ್ನೋದು ನಮ್ಮ ಗಮನದಲ್ಲಿ ಇರಲಿ. ಡೇಟಾ ಖಾಲಿಯಾಗಲು ಮತ್ತೊಂದು ಪ್ರಮುಖ ಕಾರಣವೆಂದರೆ ವಾಟ್ಸಾಪ್ನಲ್ಲಿ ಸಿಕ್ಕ ಸಿಕ್ಕ ಫೋಟೋ ವಿಡಿಯೋಗಳನ್ನು ಡೌನ್ಲೋಡ್ ಮಾಡೋದು. ವಿಡಿಯೋಗಳು ಮತ್ತು ಫೋಟೋಗಳನ್ನು ಆಟೋಮೆಟಿಕ್ ಡೌನ್ಲೋಡ್ ಆಯ್ಕೆಯಿಂದ ತೆಗೀರಿ. ಅಗತ್ಯವಿರುವ ಮೀಡಿಯಾ ಫೈಲ್ಗಳನ್ನು ಮಾತ್ರವೇ ಡೌನ್ಲೋಡ್ ಮಾಡಿ.